ಶ್ರಾವಣ ಮಾಸದಲ್ಲಿ ಶಿವನಲ್ಲದೆ ಈ ದೇವರು ಮತ್ತು ದೇವತೆಗಳನ್ನು ಆರಾಧಿಸಿದರೆ ಪುಣ್ಯ ದೊರೆಯುವುದು. ಶ್ರಾವಣ ಮಾಸವನ್ನು ಬಹಳ ವಿಶೇಷವಾದ ಮಾಸವೆಂದು ಪರಿಗಣಿಸಲಾಗುತ್ತದೆ. ಶ್ರಾವಣ ಮಾಸದ ಸಂಪೂರ್ಣ ತಿಂಗಳು ಉಪವಾಸವನ್ನು ಆಚರಿಸುವುದರಿಂದ ಎಲ್ಲ ರೀತಿಯ ತೊಂದರೆಗಳು ದೂರವಾಗುತ್ತವೆ. ಈ ಮಾಸವನ್ನು ಶಿವನ ಮಾಸವೆಂದು ಪರಿಗಣಿಸಲಾಗುವುದು. ಈ ಮಾಸದಲ್ಲಿ ಶಿವನ ಹೊರತಾಗಿ ಇತರ 5 ದೇವರು ಮತ್ತು ದೇವತೆಗಳನ್ನು ಪೂಜಿಸುವುದು ಮುಖ್ಯವಾಗಿದೆ. ಶ್ರಾವಣ ಮಾಸದಲ್ಲಿ ನಾವು ಯಾವ 5 ದೇವರು ಮತ್ತು ದೇವತೆಗಳನ್ನು ಪೂಜಿಸಬೇಕು ಗೊತ್ತಾ? ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಮೊದಲನೇದಾಗಿ ಗೌರಿ ದೇವಿ. ಶ್ರಾವಣ ಮಾಸದಲ್ಲಿ ಸೋಮವಾರದ ಉಪವಾಸವನ್ನು ಹೇಗೆ ಆಚರಿಸಲಾಗುತ್ತದೆಯೋ ಅದೇ ರೀತಿ ಮಂಗಳವಾರದಂದು ಮಂಗಳಗೌರಿಯ ವ್ರತವನ್ನು ಆಚರಿಸಲಾಗುತ್ತದೆ. ಮಂಗಳಗೌರಿ ಎಂದರೆ ಪಾರ್ವತಿಯ ಮಹಾಗೌರಿ ರೂಪವಾಗಿದೆ. ಶ್ರಾವಣ ಮಾಸದಲ್ಲಿ ಗೌರಿ ದೇವಿಯ ಆರಾಧನೆಯಿಂದ ದಾಂಪತ್ಯ ಜೀವನ ಸುಖಮಯವಾಗಿರುತ್ತದೆ. ಅವಿವಾಹಿತ ಕನ್ಯೆಯರಿಗೆ ಉತ್ತಮ ಪತಿಯ ಭಾಗ್ಯ ದೊರೆಯುತ್ತದೆ. ಇನ್ನು ಎರಡನೆಯದಾಗಿ ಆಂಜನೇಯ ಸ್ವಾಮಿ ಪೂಜೆ. ಮಂಗಳವಾರವನ್ನು ಆಂಜನೇಯ ಸ್ವಾಮಿಯ ದಿನವೆಂದು ಹೇಳಲಾಗುತ್ತದೆ. ಆದ್ದರಿಂದ ಶ್ರಾವಣ ಮಾಸದ ಮಂಗಳವಾರದಂದು ಹನುಮಂತನ ಆರಾಧನೆಯನ್ನ ಪ್ರಮುಖವಾಗಿ ಪರಿಗಣಿಸಲಾಗಿದೆ. ಏಕೆಂದರೆ ಹನುಮಂತನು ರುದ್ರಾವತಾರಿಯಾಗಿದ್ದಾನೆ. ಅಂದರೆ ಶ್ರೀ ಹನುಮಾನ್ ಶಿವನ ರುದ್ರ ಅವತಾರಗಳಲ್ಲಿ ಒಬ್ಬನು. ಹನುಮಂತನನ್ನ ಪೂಜಿಸುವುದರಿಂದ ಎಲ್ಲ ರೀತಿಯ ತೊಂದರೆಗಳು ದೂರವಾಗುತ್ತವೆ. ಮೂರನೆಯದಾಗಿ ನಾಗದೇವತಾರಾಧನೆ. ನಾಗದೇವತೆಯನ್ನು ಶ್ರಾವಣ ಮಾಸದ ಶುಕ್ಲ ಪಂಚಮಿಯಂದು ವಿಶೇಷವಾಗಿ ಪೂಜಿಸಲಾಗುತ್ತದೆ ಮತ್ತು ನಾಗಪಂಚಮಿ ಉಪವಾಸವನ್ನು ಶುಕ್ಲ ಪಂಚಮಿಯೆಂದು ಆಚರಿಸಲಾಗುತ್ತದೆ. ಈ ದಿನ ಅಷ್ಟನಾಗರ ಪೂಜೆಯ ಜೊತೆಗೆ ಮಾನಸದೇವಿ, ಆಸ್ತಿಕಮುನಿ, ಮಾತಾ ಕದ್ರು ಮತ್ತು ಮಾತಾ ಸುರಸಾ ಪೂಜೆಗೂ ಹೆಚ್ಚಿನ ಮಹತ್ವವಿದೆ. ಇದು ಜಾತಕದಲ್ಲಿನ ಸರ್ಪ ಸಂಬಂಧಿಸಿದ ದೋಷಗಳನ್ನು ನಿವಾರಣೆ ಮಾಡಿಕೊಡುತ್ತದೆ. ಇನ್ನು ಕಾರ್ತಿಕೇಯ ಮತ್ತು ಗಣೇಶ. ಶ್ರಾವಣ ಮಾಸದ ಷಷ್ಠಿ ತಿಥಿಯಂದು ಕಾರ್ತಿಕೇಯನ ಆರಾಧನೆಗೆ ಹೆಚ್ಚಿನ ಮಹತ್ವವನ್ನು ನೀಡಲಾಗಿದೆ. ಶಿವ ಮತ್ತು ತಾಯಿ ಪಾರ್ವತಿಯ ಮಗ ಕಾರ್ತಿಕೇಯ. ಈ ಮಾಸದಲ್ಲಿ ಆತನನ್ನ ಪೂಜಿಸುವುದರಿಂದ ಒಬ್ಬ ವ್ಯಕ್ತಿಯು ಹೆಚ್ಚು ಪುಣ್ಯವನ್ನ ಹಾಗೂ ಸೌಂದರ್ಯವನ್ನ, ದೀರ್ಘ ಆಯಸ್ಸನ್ನು ಮತ್ತು ಖ್ಯಾತಿಯನ್ನ ಪಡೆಯುತ್ತಾನೆ ಎನ್ನುವಂತಹ ನಂಬಿಕೆ ಇದೆ. ಹಾಗೆಯೇ ಚತುರ್ಥಿಯ ದಿನ ಪ್ರಥಮ ಪೂಜಿತ ಗಣೇಶನನ್ನು ಸಹ ಪೂಜಿಸಬೇಕು. ಇನ್ನು ಶ್ರೀಕೃಷ್ಣ ಪೂಜೆ. ಶ್ರಾವಣ ಮಾಸದ ಕೃಷ್ಣ ಪಕ್ಷದ ಅಷ್ಟಮಿಯಿಂದ ಭಾದ್ರಪದ ಕೃಷ್ಣ ಪಕ್ಷದ ಅಷ್ಟಮಿಯವರೆಗೆ ಶ್ರೀಕೃಷ್ಣನನ್ನ ಪೂಜಿಸಲು ಸಂಪ್ರದಾಯ ಇದೆ. ಬೌದ್ಧವು ಕೃಷ್ಣ ಅಷ್ಟಮಿಯ ದಿನದಂದು ಜನ್ಮಾಷ್ಟಮಿಯ ಹಬ್ಬವನ್ನು ಆಚರಿಸಲಾಗುತ್ತದೆ ಎಂದು ನಂಬಲಾಗಿದೆ. ಮಾಸವಿಡೀ ಶ್ರೀಕೃಷ್ಣನ ಆರಾಧನೆ ಮಾಡುವುದರಿಂದ ಮೋಕ್ಷ ಪ್ರಾಪ್ತಿಯಾಗುತ್ತದೆ. ಶ್ರೀಕೃಷ್ಣನ ಜೊತೆಗೆ ತಾಯಿ ಯಶೋದೆ, ಮಹಾವಿಷ್ಣು ಮತ್ತು ಲಕ್ಷ್ಮೀದೇವಿಯ ಪೂಜೆಯನ್ನು ಸಹ ಮಾಡಬೇಕು.
ಸೂಚನೆ: ಶ್ರಾವಣ ಮಾಸದಲ್ಲಿ ಕೇವಲ ಈ ಮೇಲಿನ 5 ದೇವರನ್ನು ಮಾತ್ರ ಪೂಜಿಸಬೇಕೆಂಬುದು ಈ ವಿಡಿಯೋದ ಉದ್ದೇಶವಲ್ಲ. ನಿಮ್ಮಿಷ್ಟದ ದೇವರನ್ನು ಅಥವಾ ನಿಮ್ಮ ನಂಬಿಕೆಯ ದೇವರನ್ನು ಕೂಡ ಈ ಮಾಸದಲ್ಲಿ ಪೂಜಿಸಬಹುದು. ಆದರೆ ಈ ಪಂಚದೇವರ ಪೂಜೆಗೆ ಶ್ರಾವಣ ಮಾಸದಲ್ಲಿ ಹೆಚ್ಚಿನ ಪ್ರಾಮುಖ್ಯತೆ ಇದೆ. ಮುಂದಿನ ಇನ್ನೊಂದು ಪ್ರಮುಖ ಮಾಹಿತಿಯೊಂದಿಗೆ ಸಿಗುತ್ತೇನೆ. ಧನ್ಯವಾದಗಳು.